ಮಾನ್ಯ ಸದಸ್ಯರೇ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ನೀವು ನೀವು ಮಾತಾಡೋದು ಬೇಡ. ದಯವಿಟ್ಟು ಕೂತ್ಕೊಳ್ಳಿ, ದಯವಿಟ್ಟು.
ಈಗ ನಾವು ನಾವು ಮಾತಾಡುವ
ರೈತರ ಸೇರ್ಕೊಂಡು ಎಷ್ಟು ಜನ ಮೋಸ ಮಾಡಿದ್ದಾರೆ, ರೈತರ ಸೇರ್ಕೊಂಡು ಎಷ್ಟು ಜನ ಮೋಸ ಮಾಡಿದ್ದಾರೆ, ರೈತರ ಸೇರ್ಕೊಂಡು ಎಷ್ಟು ಜನ ದುಡ್ಡು ತಿಂದಿದ್ದಾರೆ. ಇವೆಲ್ಲಕ್ಕೂ ರೈತರಿಗೆ ನ್ಯಾಯ ಆಗ್ಬೇಕು ಅಂತಾನೆ ತನಿಖೆ ಮಾಡಿ.
ಆಯ್ತು, ಲೆಕ್ಕ ಪರಿಶೋಧನಾ ವರದಿಗೆ ಅನುಮತಿ ಇದೆ ತಾನೇ? ನೆಕ್ಸ್ಟ್ ಸಬ್ಜೆಕ್ಟ್, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿಗೆ ನೀಡಿರುವ ಸಮಜಾಯಿಷಿಕೆಯನ್ನು ಪರಿಶೀಲಿಸಿ ಅನುಮೋದಿಸಿ.
ಒಬ್ಬ ರೈತರ ಮಗನೇ. ಆದ್ರೆ ಈ ರೈತರ ಹೆಸರಲ್ಲಿ ಎಷ್ಟು ದುಡ್ಡು ಅನ್ಯಾಯ ಆಗಿದೆ ಅನ್ನುವಂಥದ್ರ ಆರೋಪ ಇದೆ. ಅದನ್ನ ತನಿಖೆಯನ್ನ ಮಾಡಿ ಮೊದಲು ಚುನಾವಣೆಯನ್ನ ನಾವು ಮಾಡಬೇಕು. ಅದರ ಜೊತೆ ಜೊತೆಗೆ ತನಿಖೆ ಆಗಬೇಕು. ಈ ಎರಡು ಜಿಲ್ಲೆಯಲ್ಲಿ ರೈತರಿಗೆ, ಎರಡು ಜಿಲ್ಲೆ ರೈತರಿಗೆ ನಿಜವಾದ ರೈತರು ಯಾರಿದ್ದಾರೆ, ನಿಜವಾದ ಮಹಿಳಾ ಸಂಘಗಳು ಯಾರಿದ್ದಾರೆ, ಡೂಪ್ಲಿಕೇಟ್ ಶ್ರೀಶಕ್ತಿ ಸಂಘಗಳಿರ್ಬೋದು, ಡೂಪ್ಲಿಕೇಟ್ ರೈತರು ಇರ್ಬೋದು, ಅದು ನಾವು ಯಾರ ವಿಚಾರ, ನಾವು ಯಾರ ಬಗ್ಗೆ ಆರೋಪ ಮಾಡಕ್ ಹೋಗೋದಿಲ್ಲ. ತನಿಖೆಯನ್ನ ಮಾಡಿ ತನಿಖೆಯಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರನ್ನ ಇದು ಮಾಡಬೇಕು. ಮತ್ತೆ ಅವ್ರ ಶಿಕ್ಷೆ ಆಗಿ ಏನು ನಿಜವಾದ ರೈತರಿದ್ದಾರೆ, ಇವಾಗ ಹೇಳ್ತಾ ಇದ್ರು ಶೇಷಪುರ ಗೋಪಾಲಣ್ಣ ಹೇಳ್ತಾ ಇದ್ರು, ನಿಜವಾದ ರೈತರು ಯಾರಿದ್ದಾರೆ ಅವ್ರು ಕೊಡ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ನಾವು ಕೂಡ ರೈತರ ಮಕ್ಕಳೇ. ಯಾರು ರೈತರು ದುಡ್ಡಿನವರ ಅವ್ರು ಮಾತ್ರ ಒಳ್ಳೇದಾಗಲ್ಲ, ಮತ್ತೆ ಅವ್ರನ್ನ ರಕ್ಷಣೆ ಮಾಡೋ ಅಧಿಕಾರಿಗಳು ಕೂಡ ಒಳ್ಳೇದಾಗಲ್ಲ. ಇವತ್ತೆಲ್ಲ ನಾಳೆ ಸತ್ಯ ಹೊರಗೆ ಬರೇ ಬರುತ್ತೆ. ಹೊರಗೆ ಬಂದ ದಿವಸ ನಿಮ್ಮ ಪಶ್ಚಾತ್ತಾಪಗಳು ನೀವು ಪಡಬೇಕಾಗ್ತದೆ. ನಿಮ್ಮ ಒಬ್ಬೊಬ್ಬರು ಒಳ್ಳೆ ಬರ್ತದೆ, ಮೋಸ ಮಾಡೋದು. ನಾನ್ ಯಾಕೆ ಹೇಳ್ತಾ ಇದ್ರೆ, ಬದುಕೋದಕ್ಕೆ ಮೂರು ಊಟ ಸಾಕು. ಮೂರು ಊಟನ ಮೋಸ ಮಾಡಿ ತಲೆ ಹಿಡಿದು ತಲೆ ಸಂಪಾದನೆ ಮಾಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ, ದಯವಿಟ್ಟು ನಾವ್ ಹೇಳ್ತಾ ಇದೀವಿ, ಯಾವ ವಿರೋಧನೂ ಅಲ್ಲ, ಯಾರೋ ಒಬ್ರು ಅವರು ತಿಳ್ಕೊಳ್ಳೋ ರಾಜಕೀಯ ಬೇಡ ಇಲ್ಲಿ. ಆದ್ರೆ ನಿಜವಾದ ರಾಜಕೀಯವನ್ನ ಕುತಂತ್ರಿಗಳು ಬಳಸ್ಕೊಳ್ತಾರೆ. ಆದ್ರೆ ರಾಜಕೀಯವನ್ನ ಬಿಟ್ಟು ನೀವೇನ್ ಮಾಡ್ಬೇಕು ಅಂತಂದ್ರೆ ತನಿಖೆ ಮಾಡಿ. ನೀವು ಕೂಡ ರೈತರ ಮಕ್ಕಳೇ, ತನಿಖೆಯನ್ನ ಮಾಡಿ ಯಾರು ಅನ್ಯಾಯ ಮಾಡಿದ್ದಾರೆ ಒಂದೊಂದು ರೂಪಾಯಿ ಕೂಡ ಅವ್ರು ಕಟ್ಟಬೇಕು ಅಂತಲ್ಲ, ಅವ್ರ ಮಕ್ಕಳು ಕೂಡ ಒಳ್ಳೇದಾಗ್ಲಿಲ್ಲ. ನಾನು ಇವತ್ತು ಶಾಪ ಅಲ್ಲ ಇದು, ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಮಾಡಿಸಿ ರೈತರಿಗೆ ಸಾಲ ಕೊಡಿ. ನಾನೆಲ್ಲ ಪಕ್ಷ ಭೇದ ಮಾಡ್ಕೊಂಡು ಹನುಮೇಗೌಡರು ಹೇಳ್ತಾ ಇದ್ರು, ಒಂದು ರಾಜಕೀಯ ಪಕ್ಷ ಅಲ್ಲ ಹನುಮೇಗೌಡರು ಹೇಳಿದ್ದು. ಕೇಂದ್ರ ಸರ್ಕಾರದಿಂದ ಬರ್ಬೇಕಾದ್ರೆ ನಮ್ಮ ಎಂ ಪಿಗಳವರೇ, ಮಲ್ಲೇಶ್ ಅವರಿದ್ದಾರೆ, ಸುಧಾಕರ್ ಅವರಿದ್ದಾರೆ. ರಾಜ್ಯ ಸರ್ಕಾರದಿಂದ ಬರ್ಬೇಕಾದ್ರೆ ಇಲ್ಲಿ ಸಚಿವರುಗಳಿದ್ದಾರೆ, ಯಾರು ಅವ್ರನ್ನ ಉಪಯೋಗಿಸ್ಕೊಳ್ಳಿ. ಎಲ್ಲ ಕಾಂಗ್ರೆಸ್ ಆಗ್ಬೋದು, ಬಿಜೆಪಿ ಎಲ್ಲ ರೈತರ ಬದುಕು ನಾಶನ ಆಗ್ಬೇಕೇ ಹೊರತು ಈ ದರಿದ್ರ ರಾಜಕಾರಣದಿಂದ ಏನೂ ಆಗಲ್ಲ. ಇವ್ರನ್ನ ಯಾರು ಸಹ ಮೋಸ ಮಾಡ್ದವ್ರನ್ನ ಯಾರು ಸಹ ಅವ್ರ ಪರ ವಹಿಸಬೇಡಿ ಅಂತ ಹೇಳ್ತಾ ನಾನು ಒಂದು ಎರಡು ಮಾತು ಕೇಳ್ತಾ ಇದ್ದೀನಿ.
What made you to do that? ಯಾವ ಕಾರಣಕ್ಕೆ ಮಾಡ್ತೀರಾ ಕೆಲಸ? ಎಲೆಕ್ಷನ್ ಯಾಕೆ ನಡೆಸ್ತಾ ಇಲ್ಲ? ಎಲೆಕ್ಷನ್ ನಡೆಸಿ, ಬ್ಯಾಂಕಲ್ಲಿ ಬ್ಯಾಂಕಲ್ಲಿ ಜೀವ ಕೊಡಿ, ಬಂದು ರೈತರು ಬಂದು ಕಟ್ಕೊಳ್ಳಿ. ರೈತರು ಬಂದ ಮೇಲೆ ಯಾಕೆ ಕಲ್ಲಾಗಿದ್ದೀರಿ? ಈ ಈ ಈ ಈ ಈ ಒಂದು ನಿಟ್ಟಿನಲ್ಲಿ ಏನ್ ಕಾರ್ಯಕ್ರಮ ನಡೀತಾ ಇದೆ? ಜೂನ್ ಜುಲೈ ಇಪ್ಪತ್ಮೂರನೇ ತಾರೀಕು ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶ ಕೊಡ್ತದೆ ಚುನಾವಣೆ ನಡೆಸಿ ಅಂತ. ಎಷ್ಟು ದಿವಸ ಆಯ್ತು? ಯಾಕೆ ನಡೆಸ್ತಾ ಇಲ್ಲ? ಏನ್ ತೊಂದರೆ ಇದೆ ಹೇಳಿ. ನಮ್ಮ ಪ್ರಾಬ್ಲಮ್ ನಿಮಿಷ, ದಯವಿಟ್ಟು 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 ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಅಲ್ಲ, ಚುನಾವಣೆ ಯಾಕೆ ನಡೆಸ್ತಾ ಇಲ್ಲ? ಚುನಾವಣೆ
ದಯವಿಟ್ಟು ದಯವಿಟ್ಟು ಮಾನ್ಯ ಸದಸ್ಯರುಗಳು.
ದಯವಿಟ್ಟು ಸರ್, ನಮಗ್ ಬೇಕಾಗಿರೋದು ಆಡಳಿತ ಏನು ರಿಕವರಿ ಆಗ್ತಾ ಇಲ್ಲ, ಹಾಗಾಗಿ ನಾವು ಸಾಲ ಕೊಡಕ್ ಕೊಡಕ್ ಆಗ್ತಿಲ್ಲ ಅಂತ. ಈಗ ಹೆಣ್ಮಕ್ಳು ಕೂಲಿ ಮಾಡಿ ಸಾಲ ಕಟ್ಟಿದ್ದಾರೆ ನಿಮಗೆ, ಅವ್ರು ಸಾಲ ಕೊಡಿಲ್ಲ ಅಂತಾರೆ, ಅವ್ರ ಬದುಕು ಹೆಂಗೆ? ಅವ್ರೇನ್ ಮಾಡ್ಬೇಕು? ಅವ್ರ ತಪ್ಪೇನಿದೆ? ನೀವು ಆಡಳಿತ ಮಂಡಳಿ ಇಟ್ಕೊಂಡಿದ್ದೀರೋ, ಆಡಳಿತ ಅಧಿಕಾರಿ ನಡೆಸ್ತೀರೋ, ಅದ್ರ ಅದ್ರ ಅದರಿಂದ ಅವ್ರಿಗೇನಾಗಬೇಕಾಗಿದೆ? ಅವ್ರು ಸಾಲ ಯಾಕೆ ಕೊಡ್ತಾ ಇಲ್ಲ? ರೈತ ಸಂಘಗಳು ಅದಾಯಿತು, ನಾವು ಸ್ತ್ರೀಶಕ್ತಿ ಸಂಘಗಳು ಕಟ್ಟೆ ಅದಾಯಿತು. M T L M T L ಕಟ್ತಾ ಇದ್ದಾರೆ. ಎಂ ಟಿ ಎಲ್ ಕಟ್ಟಿರೋ ಕ್ಲೋಸ್ ಮಾಡಿರೋರು ಇದ್ದಾರೆ, ಅವ್ರಿಗೂ ಕೊಡ್ತಾ ಇಲ್ಲ. ಮತ್ತೆ S A O seasonal agricultural operations, ಅದಕ್ಕೆ ಎನ್ ಸಿ ಎಲ್ ಕೊಟ್ಟು ಮತ್ತೆ ಮಾರ್ಟ್ಗೇಜ್ ಮಾಡಿ ಸುಮಾರು ದಿನಗಳಾಗಿದೆ, ಅದಕ್ಕೆ ದುಡ್ಡು ಕೊಡ್ತಾ ಇಲ್ಲ. ಅವ್ರ ಕತೆ ಏನಾಗಬೇಕು? ಅವ್ರು ಕೇಳೋದು ಯಾರು? ಇದು ನಿಮ್ಮ ಮಿಸ್ಟೇಕ್ ಅಲ್ವಾ? ಇದರಿಂದ ರಿಕವರಿ ಆಗ್ತಾ ಇದ್ರೆ ಬ್ಯಾಂಕಿಗೆ ಇವತ್ತು ಲಾಸ್ ಆಗ್ತಾ ಇದೆಯಲ್ಲ, ಯಾರ ಕಾರಣ? ಹೌದಿಲ್ಲ? ತನಿಖೆ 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 ಮಾಡಿ ಬೇಡ ಬೇಡ ಅಂತಂದು ಎಷ್ಟು ತನಿಖೆಗಳಾಗಿಲ್ಲ? ಸ್ಟ್ಯಾಚ್ಯೂಟರಿ ಆಡಿಟ್ ಆಗಿಲ್ವಾ? ನಿಮ್ಮ ಇಂಟರ್ನಲ್ ಆಡಿಟ್ ಆಗಿಲ್ವಾ? ಎಲ್ಲ ರಿಪೋರ್ಟ್ಸ್ ಇದಾವಲ್ಲ, ಇನ್ನೇನು ತನಿಖೆ? ನಿಮ್ಮ ತನಿಖೆಗೂ ಅಲ್ಲ, ನಿಮ್ಮ ತನಿಖೆಗೂ ನಮ್ಮ ರೈತರ ಬದುಕಿಗೆ ಏನ್ ಸಂಬಂಧ? ರೈತರನ್ನ ಬಂದು ನಿಮ್ಮ ಹತ್ರ ಹಣ ದೋಚ್ಕೊಂಡು ಹೋಗಿದಾರ? ಬಡ್ಡಿಗೆ ಬೇರೆ ಕಡೆ ಬಡ್ಡಿಗೆ ತಂದು ಕಟ್ಟಿದ್ದೀರಿ, ನಾನೇ ಕಟ್ಟಿದ್ದೀನಿ ರೀ, ಮರ್ಯಾದೆ ಉಳಿಸ್ಕೊಳ್ಳಿಕ್ಕೆ. ಇಲ್ಲಾಂದ್ರೆ ನಿಮ್ಮ ನಿಮ್ಮ ಆಫೀಸರ್ಸ್ ಮನೆಗಳು ಅಂತಂದ್ರೆ ನಾನೇ ಬೇರೆ ಕಡೆ ಬಡ್ಡಿ ತಂದು ನಿಮ್ಮ ಬ್ಯಾಂಕ್ ಸಾಲ ಕ್ಲಿಯರ್ ಮಾಡ್ತೀವಿ. ಈ ತರ ರೈತರು ನಡ್ಕೊತಾ ಇರ್ಬೇಕಾದ್ರೆ ನೀವು ರೈತರ ಬದುಕಿನ ಜೊತೆ ಚೆಲ್ಲಾಟ ಆಡ್ತಿದ್ದೀರಲ್ಲ, ಇದು ಸರಿನಾ? ಇವತ್ತು ಹೇಳ್ಬೇಕು ನಮಗೆ ಈ ಸರ್ವ ಸಭೆಗೆ, ಸಾಮಾನ್ಯ ಸಭೆಗೆ ತಾವು ಆಡಳಿತ ಮಂಡಳಿ ಸಭೆಯಲ್ಲಿ ಏನು ರಿಕವರಿ ಆಗ್ತಿತ್ತು, ಏನ್ ಸಾಲ ಕೊಡ್ತಿದ್ರಿ, ಬಂಡವಾಳ ಕ್ರೋಢೀಕರಣ ಅಲ್ಲೇನಾಗ್ತಿತ್ತು, ನಿಮ್ಮ ಟೈಮಲ್ಲಿ ಏನಾಗ್ತಿದೆ? ಒಂದು ವೇಳೆ ನಿಮ್ಮ ಟೈಮಲ್ಲಿ ಇದು ಚೆನ್ನಾಗಾಗಿದ್ರೆ ನಾವು ನಿಮ್ಮನ್ನು ಶ್ಲಾಘನೆ ಮಾಡ್ತೀವಿ. ಒಂದು ವೇಳೆ ಆಗಿಲ್ಲ ಅಂತಂದ್ರೆ ಇದಕ್ಕೆ ಕಾರಣ ಯಾರು? ನಿಮ್ಮ ಪ್ರತಿಷ್ಠೆಗಳಿಗೋಸ್ಕರ ಬ್ಯಾಂಕು ಬ್ಯಾಂಕಿಗೆ ಬೇಲೆ ಹಾಕ್ಬೇಕಾ? ಬ್ಯಾಂಕಿಗೆ ಬೇಲೆ ಹಾಕಿದ್ರು ಒಂದು ಕಾಲದಲ್ಲಿ, ಅದನ್ನ ಇವತ್ತು ಜೀವಂತಗೊಳಿಸಿದ್ರು. ಇವತ್ತೇನಾಗಿದೆ ಸರ್ ಬ್ಯಾಂಕಿಗೆ? ತಾವು ಆಡಳಿತಾಧಿಕಾರಿಯಾಗಿ ಕೂತಿದ್ದೀರಿ ಎಂಟು ತಿಂಗಳಿಂದ, ತಮಗೆ ಗೊತ್ತಾಗ್ತದೆ ಯಾರು ಸರ್ ಕಾರಣ? ನಾವು ರೈತರ ಕಾರಣ, ನಮ್ಮ ನಾವು ರೈತರ ಕಾರಣ, ರೈತರ ಹೆಣ್ಮಕ್ಳ ಕಾರಣ. ಕೋಟಿಗಟ್ಟಲೆ ತಕೊಂಡು ಕೋಟಿಗಟ್ಟಲೆ ಬಡ್ಡಿ ದುಡ್ಡು ನಿಮಗೆ ಅವ್ರು ಅವ್ರು ಕೊಟ್ಟರು ಅಥವಾ ಸರ್ಕಾರದ ಮುಖಾಂತರ ಬಂತು ಬಂತಲ್ಲ ಸರ್ ಬ್ಯಾಂಕ್, ಅವ್ರ ತಪ್ಪೇನಿದೆ ಸರ್? ದಯವಿಟ್ಟು ಬ್ಯಾಂಕಿಗೆ ದಯವಿಟ್ಟು ನಮ್ಮ ಜೀವನ ಆಡಿನ ದಯವಿಟ್ಟು ಅದ್ರ ಮೇಲೆ ಕಲ್ಲು ಹಾಕಬೇಕು. ನೀವು ಚುನಾವಣೆ ನಡೆಸ್ತೀರೋ ಅಥವಾ ನೀವು ಮಾಡ್ತೀರೋ, ಒಂದು ನಿಮಿಷ, ಚುನಾವಣೆ ನಡೆಸ್ತೀರೋ ನೀವು ಮಾಡ್ತೀರೋ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು, ನಿಮ್ಮ ಜವಾಬ್ದಾರಿ, ಆಯ್ತಾ? ಬಟ್ ನಮ್ಮ ಬ್ಯಾಂಕ್ ಉಳಿಸಿ, ನಮ್ಮ ರೈತರಿಗೆ.